ವಿಡಿಯೋ ಕಾಲ್ ಮಾಡಿದ್ರೆ ನಮ್ಮ ನಾಗರಿಕರು ಮ್ಯೂಟ್ ಮಾಡ್ತೀರ ಅಪೋನೆಂಟ್ ಮಾತಾಡೋದಕ್ಕೆ. ಯಾಕೆ ಯಾಕೆ ಅಧಿಕಾರ ಇಲ್ವಾ ಕೇಳೋದಕ್ಕೆ? ನೀವು ಅಲ್ಲಿ ಏನು ವಿಚಾರಣೆ ಮಾಡ್ತೀರಿ ಅದರ ಆಡಿಯೋ ವಿಡಿಯೋ ಹೈ ಡೆಫಿನೇಷನ್ ಗುಣಮಟ್ಟದಲ್ಲಿರುವಂಥದ್ದು. ಪ್ರತಿಯೊಬ್ಬ ಮೇಲ್ಮನವಿದಾರ ಮತ್ತು ದೂರುದಾರರಿಗೆ ನೀವು ಕ್ಲಿಪ್ಪಿಂಗ್ ಕಳಿಸ್ಬೇಕು. ಅದೇ ಆ ಪ್ರಕರಣವಾರು ಕ್ಲಿಪ್ಪಿಂಗ್ ನೀವೇನು ವಿಚಾರಣೆ ಮಾಡಿರಿ, ಏನು ದಾಖಲೆ ಕೊಡ್ತೀರಿ, on the spot dictation ಮಾಡಿ ಏನು ಆದೇಶ ಮಾಡಿದ್ದೀರಿ. ನಾಟಕದ ಜ್ಞಾನ ಇಲ್ಲ. ಜನ ನನ್ನ ಹತ್ರ ಬರ್ತಾರಂದ್ರೆ ನನಗೆ ಸಂಕಟ ಆಗ್ತಾ ಇದೆ. ಯಾಕಂದ್ರೆ ನಾನು ಸರ್ಕಾರದ ನಾಗರಿಕ ಮಹಾರಾಜರ ತೆರಿಗೆ ಹಣದಿಂದ ಬದುಕು ಕಟ್ಟಿಕೊಂಡು ನಿವೃತ್ತಿ ಆಗಿರೋವನು. ನಿಮಗೇನಾಗೈತ್ರಿ? 3 ವರ್ಷ ಬಂದು ಪತ್ರಿಕೆಯಲ್ಲಿ ಬೇರೆ ಬರೆಸ್ತೀರಾ, ಮಾಹಿತಿ ಹಕ್ಕನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ದುರುಪಯೋಗ ಪಡಿಸ್ಕೊತಾ ಇರೋದು ನೀವು. ಲಕ್ಷಗಟ್ಟಲೆ ಪಗಾರ ತಗೊಂಡು ಮಾಹಿತಿ ಹಕ್ಕು ಕಾಯ್ದೆನ ಸರ್ವನಾಶ ಮಾಡಿ ಭ್ರಷ್ಟಾಚಾರ, ಲಂಚಗುಳಿತನದೇ ಮಾಹಿತಿ ಆಯೋಗದಲ್ಲಿದೆ. ಮಾಹಿತಿ ಆಯೋಗನ ಸಿಬಿಐನಿಂದ ತನಿಖೆ ಮಾಡಿಸಬೇಕಾದ ಅವಶ್ಯಕತೆ ಇದೆ. 2005ರಿಂದ ಟಿಲ್ ಟುಡೇ ತನಕ ಯಾರ್ಯಾರು ಬಂದೋಗ್ಯಾರೋ, ನಿಮ್ಮ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ದರೆ ನೀವು ತೆಗೆದುಕೊಂಡ ವೇತನವನ್ನು ಸರ್ಕಾರಕ್ಕೆ ವಾಪಸ್ ಕೊಡ್ರಿ. ನಿಯತ್ತಿದ್ರೆ, ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡಿಲ್ಲ, ಅದಕ್ಕೆ ಆತ್ಮಸಾಕ್ಷಿ ಚುಚ್ಚುತ್ತೆ ನಿಮಗೆ. ನೀವು ಮಾಡಬಾರ್ದು ಮಾಡಿ ಹೋಗಿರಿ. ಒಂದೇ ಒಂದು ಆದೇಶನೂ ನಿಮ್ಮ ವೆಬ್ಸೈಟ್ನಲ್ಲಿಲ್ಲ ನಿಮ್ಮ. ಯಾಕೆ? ಜನ ಓದ್ಬಿಟ್ರೆ, ನಾಗರಿಕ ಮತದಾರ ಮರದಷ್ಟು ಕ್ರಮ ತಗೊಂಡು ಕ್ರಮವಾರು ಓದ್ಬಿಟ್ರೆ ನೀವು ಮೆತ್ತಗಾಗ್ಬಿಡ್ತಾರೆ, ಮುಗಿದು ಬಿಡ್ತದೆ ನೀವು ಕತೆ ಅಂತ. ಕೊಡಿ ಅದನ್ನ. ಸ್ವಯಂ ಘೋಷಿತ ವರದಿ ಕೊಡ್ರಪ್ಪ. 2005ರಿಂದ 2024 ಡಿಸೆಂಬರ್ 31 ತನಕ ಆಸ್ ಪರ್ ಸುತ್ತೋಲೆ ಪ್ರಕಾರ ಕೊಡ್ರಪ್ಪ. ನಿಮ್ದು ಎಲ್ಲೈತಪ್ಪ ದಾಖಲೆ ಸೂಚಿಪಟ್ಟಿ ನಿಮ್ಮ ಇಡೀ ಕಚೇರಿದು? ಒಟ್ಟು ಒಂದು ವರ್ಷಕ್ಕೆ ಎಷ್ಟಪ್ಪ ನಿಮ್ಮ ಮಾಹಿತಿ ಆಯೋಗಕ್ಕೆ ನೀವು ಖರ್ಚು ಮಾಡೋದು? ಎಲ್ಲಾರ್ದು ನಿಮ್ದು ಅಲ್ಲಿ ಏನೇನು ಒಂದು ಕಪ್ ಚಾದಿಂದ ಹೇಳೋದು, ಫ್ಯಾನು, AC ಉರಿಯೋದು ಏನೇನದಾವ ಎಲ್ಲವೂ ತನಕನು. ನಾಗರಿಕರು ಬಂದ್ರೆ ಅವ್ರನ್ನ ಕಾಲ್ ಕಸದಂತ ಕಡೆ ಕಡೆ ಮಾಡ್ತೀರಾ. ನಾವಿರೋದಕ್ಕೇನೆ ನೀವು ಅಲ್ಲಿ, ಇಲ್ಲಾಂದ್ರೆ ನಿಮ್ಗೆ ಯೋಗ್ಯತೆ ನಿಮ್ಗೆ ಯಾವನ್ ಕೊಡ್ತದೆ 3 ಲಕ್ಷ ಗಟ್ಟಲೆ ಪಗಾರನ? ರಾಜಕೀಯ ಮಾಡ್ಕೊಳಕ್ ಬಂದಿರ ರಾಜಕೀಯನ? ಎಚ್ಚರದಿಂದ ಇರಿ. ನಿಮ್ಮ ಮೇಲೆ ನೀವು ಮಾಹಿತಿ ಆಯುಕ್ತರು ಹೇಳ್ತೀನಿ ನಿಮಗೆ. ರಾಜ್ಯಾದ್ಯಂತ ಕನ್ನಡಿಗ ನಾಗರಿಕ ಮತದಾರರು 7 ಕೋಟಿ ಅರ್ಜಿ ಬಂದ್ಬಿಟ್ಟು ನಿಮ್ಮ ಕಚೇರಿ ತಲುಪಕ್ಕೆ ಹಂಗೆ ಮಾಡಿಬಿಡ್ತೀನಿ. ಖಂಡಿತ ಮಾಡ್ತೀವಿ ಈ ಕೆಲಸನ.
ಕನ್ನಡಿಗ ನಾಗರಿಕ ಮತದಾರ ಮಹಾರಾಜರೇ, ನೀವು ಮಹಾರಾಜರು ಮಹಾರಾಜರಂತ ಇರಿ. ನಿಮ್ಮ ಸೇವಕರು ಕೊಟ್ಟ ಸೇವೆ ಅಂತ ಕೆಲಸ ತಗೊಳ್ಳಿ. ಅದನ್ನ ಬಿಟ್ಬಿಟ್ಟು ಹೋಗಿ ನೀವು ಬೋಗಡಿ ಹಿಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲಿ ನಿಮ್ಮದು ತಪ್ಪಿದೆ ರೀ. ಧೀಮಂತಿಕೆಯಿಂದ ಹೋಗ್ರಿ, ರಾಜನ ಟಿವಿಯಿಂದ ಹೋಗ್ರಿ ನೀವು ಮಾಹಿತಿ ಆಯೋಗಕ್ಕೆ, ಸರ್ಕಾರದ ಕಚೇರಿಗಳಿಗೆ. ಸರ್ಕಾರಿ ಕಚೇರಿಗಳ ಸೇವೆ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು. ಇನ್ನೂ ಎಷ್ಟು ವರ್ಷ ಬೇಕು? ಸ್ವಾತಂತ್ರ್ಯ ಬಂದು 75 ವರ್ಷ ಮುಗಿದು ಹೋಗಿ 100 ವರ್ಷಕ್ಕೆ ಹತ್ರ ಬರ್ತಾ ಇದ್ದೀವಿ. ಇನ್ನೂ ಭ್ರಷ್ಟಾಚಾರ, ಲಂಚಗುಳಿತನ. ಮತದಾರರು ಮೊದಲು ಮತವನ್ನ ದಾನ ಮಾಡಿ ಸ್ವಾಭಿಮಾನ ಕಳ್ಕೊಂಡು ಮಾರಾಟ ಮಾಡ್ತಿದ್ದಾರೆ. ಅದಕ್ಕಿಂತವ್ರೆಲ್ಲ ಬಂದು ಹೊಕ್ಕೊಂಡಿದ್ದಾರೆ. ನಿಮ್ಮ ಹಕ್ಕುಗಳಿಗೆ, ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ಇವ್ರು ಪರಿಹಾರ ಕೊಡ್ರಯ್ಯ ಅಂದ್ರೆ ಪರಿಹಾರ ಕೊಡಕ್ ಬಂದಲ್ಲಿ ಇವರು ನಿಮ್ಮದು ವೈಯಕ್ತಿಕ ಸಮಸ್ಯೆಗಳಿಗೆ ಅವ್ರ ದುಡ್ಡಿನ ಆದಾಯದ ಮೂಲ ಆಗ್ಬಿಟ್ಟಿದೆ ಇವಾಗ. ಅರ್ಥ ಮಾಡ್ಕೊಳ್ಳಿ. ಇಷ್ಟನ್ನ ಹೇಳ್ತಾ, ನಿಮಗೆ ಜ್ಞಾನ ಸಮೃದ್ಧವಾಗಿರುವಂತಹ ಧೈರ್ಯ ಬೇಕಾ? ನಂದು Logic and Magic of ಮಾಹಿತಿ ಹಕ್ಕು ಅಂತ ಕನ್ನಡದ ಪುಸ್ತಕ ಇದೆ. 277 ಪುಟಗಳ A4 size ಪುಸ್ತಕ ಅದು. 800 ರೂಪಾಯಿ ಬೆಲೆ, ಗುಣಮಟ್ಟದಲ್ಲಿದೆ. ನೀವು ಪುಸ್ತಕ ಓದಿದ್ರೆ ಆರಂಭದ ಮೂರೇ ಪುಟದಿಂದ ಕೊನೆ ಪುಟ ತನಕ ಕಣ್ಣು ಮುಚ್ಕೊಂಡು ಟಿವಿ, ಸಿನಿಮಾ, ಹೆಂಡತಿ, ಮಕ್ಕಳು, ಮೊಬೈಲು ಏನೂ ಬೇಡ, ಫೇಸ್ಬುಕ್ ಬೇಡ ಅನ್ನೋ ರೀತಿಯಲ್ಲಿ ಕುಂತು ಓದ್ತೀರಿ ಅದನ್ನು. ಆವಾಗ ನೋಡಿ ನಿಮ್ಮ ಮೈ ಮನಸ್ಸು ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಭಾಷಾತ್ಮಕವಾಗಿ ಶಕ್ತಿಶಾಲಿಯಾಗಿ ಎಂಥ ಎದುರಾಳಿ ಬಂದರು, ಅಕ್ಷೋಹಿಣಿ ಸೈನ್ಯ ಬಂದರು ಕೂಡ, ಅಕ್ಷೋಹಿಣಿ ಸೈನ್ಯ ಬಂದರು ಎದುರಿಸುವ ತಾಕತ್ತನ್ನು ನಿಮಗೆ ಕೊಡುತ್ತೆ ಅಂಥ ಪುಸ್ತಕ ಇದು. ರಿಯಲ್, ರಿಯಾಲಿಸ್ಟಿಕ್, ಎಲ್ಲ real. No any, only action, no corruption. ಮಾಹಿತಿ ಆಯೋಗದಲ್ಲಿ ನೋ ಆಕ್ಷನ್, ಓನ್ಲಿ ಕರಪ್ಷನ್. ನಂದು ಹಂಗಲ್ಲ, ನಂದು ಆಕ್ಷನ್, ನೋ ಕರಪ್ಷನ್. ಯಾವುದಕ್ಕೆ ರೆಡಿ ಇದ್ದಾರ ನೀವು? ಸ್ವಾಭಿಮಾನದಿಂದ ಕನ್ನಡಿಗ ನಾಗರಿಕ ಮತದಾರರು ತಲೆ ಎತ್ತಿ ರಾಜ್ಯ ಟಿವಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಓಡಾಡಬೇಕು. ಓಡಾಡ್ತೀರಾ? ಅಂತ ಜ್ಞಾನ ನಿಮಗೆ ಬೇಕಾ? ನಿಮ್ಮ ತಾಯಿ ತಂದೆ ನಿಮಗೆ ನಿಜವಾದ ದೇವರು, ನಿಮ್ಮ ತಾಯಿ ತಂದೆ ನಿಮಗೆ ನಿಜವಾದ ಸಾಹೇಬರು. ಕಂಡು ಕಂಡವ್ರಿಗೆಲ್ಲ ಸಾಹೇಬರು ಅಂತ ಹೋಗ್ತೀರಲ್ರಿ, ಅವ್ರು ಕೂಡ ಎದ ಕಿಲುಬು ಕಾಸಿ ದುಡ್ಡಿಗೆ ಬಿಡಿ, ಅದನ್ನ ಬಿಡಿ. ನನ್ನ ಪುಸ್ತಕ ಓದಿ ನೀವು. ನಾನು ಬರೆದಿದ್ದೇನೆ ಅಂದರೆ ಅದು ತಪ್ಪು, ಅದು ದೇವರಿಗೆ ಅರ್ಪಿತ. ಇಡೀ ಕನ್ನಡಿಗ ನಾಗರಿಕ ಮಹಾರಾಜರ ಕಣ ಕಣದ ರಕ್ತಗಳಿಗೂ ಶಕ್ತಿಗೂ ನನ್ನ ಇದು ಅರ್ಪಣೆ ಮಾಡ್ತೀನಿ ಅದನ್ನು. ಆ ಪುಸ್ತಕವನ್ನು ತಗೊಳ್ಳಿ, ಓದಿ, ಖಂಡಿತ ಓದಿ. ನೀವು ಆ ಪುಸ್ತಕ ಓದಾದ್ಮೇಲೆ ನನಗೆ ಹೇಳಿ ನೀವು ಅದು ಪುಸ್ತಕ ಹೇಗಿದೆ ಅಂತ.
9448962082, 9448962082 ಈ ನಂಬರ್ಗೆ 800 ರೂಪಾಯಿಗಳನ್ನು ಫೋನ್ಪೇ ಮಾಡಿ. ನಿಮ್ಮ ಹೆಸರು ಬರೀರಿ, ನಿಮ್ಮ ಮನೆ ವಿಳಾಸ ಬರೀರಿ, ಪೋಸ್ಟ್ ಪಿನ್ ಕೋಡ್ ಬರೀರಿ, ನಿಮ್ಮ ಮೊಬೈಲ್ ಸಂಖ್ಯೆ ಕಡ್ಡಾಯವಾಗಿ ಬರೀಬೇಕು. ಇಷ್ಟು ನೀವು ಮಾಡಿ ಸಾಕು, ನಿಮ್ಮ ಮನೆಗೆ ಘನವೆತ್ತ ಕೇಂದ್ರ ಸರ್ಕಾರದ ಅಂಚೆ ಕಚೇರಿ, ರಾಣೆಬೆನ್ನೂರಿನ ಕೇಂದ್ರ ಕಚೇರಿಯ ಮೂಲಕ ಜ್ಞಾನ ಸ್ಪೀಡ್ ಪೋಸ್ಟ್ ಮೂಲಕ ನಿಮ್ಮ ಮನೆಗೆ ತಲುಪಿಸ್ತೇನೆ. ಎದ್ದೇಳಿ, ವೀರರಾಗಿ ಕಂಕಣ ತೊಟ್ಟು ಬನ್ನಿ. ಕನ್ನಡ ಭಾಷೆಯಲ್ಲೇ ಬರೆದಿದ್ದೀನಿ ಪುಸ್ತಕನ. ನಿಮಗೆ ಸೈಟೇಷನ್ಸ್ ಅದಾವೆ, ಧೈರ್ಯ ಬರುತ್ತೆ, ಶಕ್ತಿ ಬರುತ್ತೆ. ಕನ್ನಡಿಗರು ಮಯೂರನ ರೀತಿ ವೀರರು ಅನ್ನೋದನ್ನು ತೋರಿಸಿ. ಕನ್ನಡ ನಾಡಿನ ಪ್ರತಿ ಮನೆ ಮನೆಯಿಂದ ಪ್ರತಿಯೊಬ್ಬ 7 ಕೋಟಿ ಕನ್ನಡಿಗರಿಂದ 7 ಕೋಟಿ ಅರ್ಜಿಗಳನ್ನು ಹಾಕಿ ನೋಡೋಣ ಏನಾಗುತ್ತೆ ಅಂತ. ಚಾಲೆಂಜ್ ಬೇಕಾದ್ದಾಗ್ಲಿ ಅದು. ನಾವೆಲ್ಲ ಒಗ್ಗೂಡಿದ್ರೆ ನಮ್ಮ ರಾಜ್ಯವನ್ನು ಲಂಚ ಮತ್ತು ಭ್ರಷ್ಟಾಚಾರದಿಂದ ರಕ್ಷಿಸಿಕೊಳ್ಬಹುದು. ನಾವೆಲ್ಲೋ ಹೋಗಿ ಖರ್ಚು ಮಾಡ್ತೀವ್ರಿ ದುಡ್ಡನ್ನ. ಇಬ್ಬರು ಅಥವಾ 4 ಜನ ಒಂದು ಕುಟುಂಬ ತಗೊಂಡೋಗಿ ಒಂದು ಹೋಟೆಲ್ ಕೂತು 4 ದೋಸೆ ತಿಂದು 4 ಕಾಫಿ ಕುಡಿದ್ರೆ ಬೇಕು 1000 ರೂಪಾಯಿ. ಅಂಥದ್ದು ಒಂದನ್ನು ತ್ಯಾಗ ಮಾಡಿ ಸಾಕು ನಿಮ್ಮ ಕುಟುಂಬದವರು. ಒಂದೊಂದು ಕುಟುಂಬಕ್ಕೂ ಈ ಮನೆ ಈ ಪುಸ್ತಕ ಹೋಗ್ಲಿ, ಓದಿ. ಲಾಜಿಕ್ಸ್ ಆ್ಯಂಡ್ ಮ್ಯಾಜಿಕ್ ಆಫ್ ಮಾಹಿತಿ ಬೇಕಾ? 9448962082ಗೆ 800 ರೂಪಾಯಿಗಳನ್ನು ಫೋನ್ಪೇ ಮಾಡಿ. ನಿಮ್ಮ ಹೆಸರು, ನಿಮ್ಮ ಮೊಬೈಲ್ ಸಂಖ್ಯೆ, ಪೋಸ್ಟ್ ಪಿನ್ ಕೋಡ್. ನಾನು ಈ ಪುಸ್ತಕವನ್ನು ಬರೆದಿರೋದು ಯಾವುದೇ ಲಾಭ ಮಾಡ್ಕೊಳ್ಳೋದಕ್ಕಲ್ಲ. ದುಡ್ಡೇ ಮುಖ್ಯ ಆಗಿದ್ದರೆ ನಾನು ಸರ್ಕಾರಿ ನೌಕರಿಲಿದ್ದಾಗನೇ ಮಾಡ್ಕೊಳ್ತಾ ಇದ್ದೆ, ಬೇಕಾದಷ್ಟು ಅವಕಾಶ ಇತ್ತು. ಮನೆಗೆ ಬಂದಂಥ ಸೂಟ್ ಕೇಸನ್ನ ಬೈದು ಕಳಿಸಿದ್ದೀನಿ, ತಗೊಂಡೋಗ ನಿಮ್ಮದು ದುಡ್ಡು ಅಂತ. ನೀವೆಲ್ಲರೂ ಹಾಗಾಗಬೇಕು. ಸ್ವಾಭಿಮಾನ ಕನ್ನಡಿಗರ ಉಸಿರಾಗಬೇಕು. ಪ್ರಶ್ನಿಸುವ ಹಕ್ಕು, ಅಧಿಕಾರ ಭಾರತೀಯ ನಾಗರಿಕರಿಗೆ ಡಾಕ್ಟರ್ BR Ambedkar ಅವರು ಅನಿರ್ಬಂಧಿತವಾಗಿ ಕೊಟ್ಟೋಗಿದ್ದಾರೆ. ಅದನ್ನು ಉಳಿಸ್ಕೊಳ್ಳೋ ಕೆಲಸ ನಾವು ಮಾಡ್ಬೇಕಂದ್ರೆ ಭ್ರಷ್ಟರು, ಅಸಮರ್ಥರು, ಅಯೋಗ್ಯರು ಉನ್ನತ ಕುರ್ಚಿಯಲ್ಲಿ ಕೂತುಕೊಳ್ಳದಂತೆ ನೋಡ್ಕೋಬೇಕು. ಮಾಡಿ ಆ ಕೆಲಸನ. ಮತ್ತೊಮ್ಮೆ ಸಿಗ್ತೀನಿ ನಿಮಗೆ. ನಮಸ್ಕಾರ.